ಸ್ನೇಹಿತರೆ, ನೇಪಾಳದಲ್ಲಿ ಹಿಂಸಾಚಾರ ಯಾಕೆ ನಡೀತಾ ಇದೆ ಎಂದು ಯಾರಾದ್ರೂ ಕೇಳಿದ್ರೆ ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿದ್ದಕ್ಕೆ ಅಂತ ಅಷ್ಟೇ ಉತ್ತರಿಸಬೇಡಿ. ಯಾಕೆಂದ್ರೆ ಸಾಮಾಜಿಕ ಜಾಲತಾಣಗಳ ಮೇಲಿನ ನಿಷೇಧದ ವಿರುದ್ಧದ ಆಕ್ರೋಶವು ನೇಪಾಳದ ಜೆನ್ಜಿ ಹೋರಾಟದ ಆರಂಭಕ್ಕೆ ಕೇವಲ ಮುನ್ನುಡಿಯನ್ನ ಮಾತ್ರ ಬರೆದಿರೋದು. ಅಸಲಿಗೆ ಈ ದಂಗೆಯ ಹಿಂದೆ ಅನೇಕ ಕಾರಣಗಳಿವೆ. ಹೌದು, ನೇಪಾಳದಲ್ಲಿ ಭುಗಿಲೆದ್ದಿರುವ ಯುವ ಸಮುದಾಯದ ಹೋರಾಟ ಪ್ರಧಾನಿ KP Sharma Oli ಅವರ ರಾಜೀನಾಮೆಯನ್ನ ಪಡೆದಿದೆ. ಅಲ್ಲದೆ ಸರ್ಕಾರ ಸಾಮಾಜಿಕ ಜಾಲತಾಣಗಳ ಮೇಲೆ ಹೇರಿದ್ದ ನಿರ್ಬಂಧವನ್ನ ಹಿಂಪಡೆಯುವಂತೆ ಮಾಡಿದೆ. ಆದ್ರೂ ನೇಪಾಳದ ಯುವಜನತೆಯ ಸಮುದಾಯದ ಆಕ್ರೋಶ ಕಡಿಮೆಯಾಗಿಲ್ಲ. ಈಗಲೂ ಕಠ್ಮಂಡುವಿನ ರಸ್ತೆಗಳಲ್ಲಿ ಅಶಾಂತಿ ತಾಂಡವವಾಡ್ತಿದೆ. ಜೆನ್ಜಿ ಆಕ್ರೋಶ ನೇಪಾಳ ಅಧ್ಯಕ್ಷ, ಪ್ರಧಾನಿ ಮನೆಗಳಿಗೆ ಬೆಂಕಿ ಹಚ್ಚುವಂತೆ ಮಾಡಿದೆ. ಜನಾಕ್ರೋಶಕ್ಕೆ ಮಾಜಿ ಪ್ರಧಾನಿಗಳ ಮನೆಗಳನ್ನು ಸುಟ್ಟುಹಾಕಲಾಗಿದೆ. ತಮ್ಮ ಬಹುತೇಕ ಬೇಡಿಕೆಗಳು ಈಡೇರಿದ್ರೂ ನೇಪಾಳದ ಯುವ ಸಮುದಾಯ ಈಗಲೂ ಪ್ರತಿಭಟನೆಯನ್ನ ಮುಂದುವರಿಸಿರೋದು ಯಾಕೆ? ಇದಕ್ಕೆ ಉತ್ತರ ನೇಪಾಳ ಸರ್ಕಾರದ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಅಧಿಕಾರದ ದರ್ಪದ ವಿರುದ್ಧದ ಆಕ್ರೋಶ ನೀಡುತ್ತೆ. ವ್ಯವಸ್ಥೆಯ ವಿರುದ್ಧದ ನೇಪಾಳ ಯುವ ಸಮುದಾಯದ ಈ ಕ್ರಾಂತಿಯ ಹಿಂದಿನ ಕಾರಣಗಳನ್ನೀಗ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಅದು ಸೆಪ್ಟೆಂಬರ್ 6ನೇ ತಾರೀಕು ಬೆಳಗ್ಗೆ 7:15. ನೇಪಾಳದ ಕೋಶಿ ಪ್ರಾಂತ್ಯದ ಸಚಿವ್ ರಾಮ್ ಬಹದ್ದೂರ್ ಮಗರ್ ಅವರ ಬೆಂಗಾವಲು ಪಡೆ ಲಲಿತಪುರದ ಹರಿಸಿದ್ದಿ ಮಾಧ್ಯಮಿಕ ಶಾಲೆ ಬಳಿ 11 ವರ್ಷದ ಉಷಾ ಮಗರ್ ಸುನುವರ್ ಎಂಬ ಬಾಲಕಿಗೆ ಡಿಕ್ಕಿ ಹೊಡೆದಿತ್ತು. ಆದರೆ ಸಚಿವ ರಾಮ್ ಬಹದ್ದೂರ್ ಆಗ್ಲಿ ಅವರ ಬೆಂಗಾವಲು ಪಡೆಯಾಗ್ಲಿ ಕೆಳಗಿಳಿದು ಆ ಬಾಲಕಿಯ ಸ್ಥಿತಿ ಏನಾಗಿದೆ ಅನ್ನೋದನ್ನ ನೋಡುವಂತಹ ಕನಿಷ್ಠ ಸೌಜನ್ಯವನ್ನ ಸಹ ತೋರಿಸಿರ್ಲಿಲ್ಲ. ಅಪಘಾತದಲ್ಲಿ ಬಾಲಕಿ ಉಷಾ ಮಗರ್ ಸುನುವರ್ ಬದುಕುಳಿದ್ರೂ ಗಂಭೀರ ಗಾಯಗಳ ಕಾರಣದಿಂದಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾಳೆ. ಈ ಘಟನೆ ಬಗ್ಗೆ ಉಡಾಫೆಯ ಪ್ರತಿಕ್ರಿಯೆ ನೀಡಿದ್ದ ಪ್ರಧಾನಿ KP Sharma Oli, ಇದೊಂದು ಸಣ್ಣ ಅಪಘಾತದ ಘಟನೆಯಾಗಿದ್ದು ಬಾಲಕಿಯ ಚಿಕಿತ್ಸಾ ವೆಚ್ಚವನ್ನ ಸರ್ಕಾರ ಭರಿಸಲಿದೆ ಎಂದು ಹೇಳಿದ್ರು. ಸಚಿವ ರಾಮ್ ಬಹದ್ದೂರ್ ದರ್ಪದ ವರ್ತನೆ, ಪ್ರಧಾನಿ KP Sharma Oli ಅವರ ಉಡಾಫೆಯ ಪ್ರತಿಕ್ರಿಯೆ ನೇಪಾಳಿಗರ ಸ್ವಾಭಿಮಾನವನ್ನ ಬಡಿದೆಬ್ಬಿಸಿತ್ತು. ಈ ಘಟನೆ ವಿರುದ್ಧ ನೇಪಾಳದ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಅಭಿಯಾನವನ್ನ ಆರಂಭಿಸಿದ್ರು. ಈ ಅಭಿಯಾನಕ್ಕೆ ಬೆಚ್ಚಿದ ಓಲಿ ಸರ್ಕಾರ ದೇಶದಲ್ಲಿ ಸಾಮಾಜಿಕ ಜಾಲತಾಣಗಳನ್ನೇ ನಿರ್ಬಂಧಿಸುವ ಕಠಿಣ ನಿರ್ಧಾರವನ್ನ ತೆಗೆದುಕೊಳ್ತು. ಸರ್ಕಾರದ ಈ ನಿರ್ಧಾರ ಅಲ್ಲಿನ ಜನರನ್ನ ಕೆರಳಿಸಿದ್ದಲ್ಲದೆ ಈ ತೀರ್ಮಾನದ ವಿರುದ್ಧ ದಂಗೆ ಏಳುವಂತೆ ಪ್ರೇರೇಪಿಸಿತು. ನೇಪಾಳ ಯುವ ಸಮುದಾಯದ ಪ್ರತಿಭಟನೆಗಳಿಗೆ ನಿರುದ್ಯೋಗ ಕೂಡ ಒಂದು ಪ್ರಮುಖ ಕಾರಣ. ನೇಪಾಳ ದಕ್ಷಿಣ ಏಷ್ಯಾದಲ್ಲಿಯೇ ಅತಿ ಹೆಚ್ಚು ನಿರುದ್ಯೋಗ ಪ್ರಮಾಣ ಹೊಂದಿರುವ ಅಪಖ್ಯಾತಿಗೆ ಗುರಿಯಾಗಿದೆ. ದೇಶದಲ್ಲಿ 15ರಿಂದ 24 ವರ್ಷದೊಳಗಿನ ಯುವಕರ ನಿರುದ್ಯೋಗ ಪ್ರಮಾಣ 20.8%ರಷ್ಟಿದೆ ಎಂದು ವಿಶ್ವ ಬ್ಯಾಂಕ್ ವರದಿ ಹೇಳ್ತಾ ಇದೆ. ಆದರೆ ಓಲಿ ಸರ್ಕಾರ ಉದ್ಯೋಗ ಸೃಷ್ಟಿಸುವ ಗೋಜಿಗೆ ಹೋಗದೆ ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತದಲ್ಲಿ ಮುಳುಗಿದ್ದೇ ನೇಪಾಳದಲ್ಲಿ ಈ ಮಟ್ಟಿಗಿನ ಹಿಂಸಾತ್ಮಕ ಪ್ರತಿಭಟನೆಗಳಿಗೆ ಕಾರಣವಾಗಿದೆ. ಸ್ನೇಹಿತರೆ, ನೇಪಾಳದ ಈ ದಂಗೆ ಇಡೀ ವಿಶ್ವಕ್ಕೇನೆ ಒಂದು ಎಚ್ಚರಿಕೆ ಸಂದೇಶ. ಅದರಲ್ಲಿಯೂ ಈ ಘಟನೆ ಭಾರತಕ್ಕಂತೂ ಎಚ್ಚರಿಕೆಯ ಗಂಟೆಯೇ ಸರಿ. ಯಾಕೆ ಈ ಮಾತನ್ನ ಹೇಳ್ತಿದೀವಿ ಅನ್ನೋದು ಗೊತ್ತಾಗ್ಬೇಕು ಅಂದ್ರೆ ಈ ಜೆನ್ಜಿ ಅಂದ್ರೆ ಯಾರು, ಅವರ ಮನಸ್ಥಿತಿ ಏನು ಅನ್ನೋದನ್ನ ನಾವೊಂದ್ಸಾರಿ ನೋಡ್ಬೇಕು. 1997 ಮತ್ತು 2012ರ ನಡುವೆ ಜನಿಸಿದವರನ್ನ ಜೆನ್ಜಿ ಅಥವಾ ಜನರೇಷನ್ ಝೆಡ್ ಎಂದು ಕರೆಯಲಾಗತ್ತೆ. ಇವರನ್ನ ಡಿಜಿಟಲ್ ನೇಟಿವ್ಸ್ ಎಂದು ಗುರುತಿಸಲಾಗತ್ತೆ. ಯಾಕೆಂದ್ರೆ ಇವರು ಬುದ್ಧಿ ಬೆಳೆದಾಗಿನಿಂದಲೂ ಡಿಜಿಟಲ್ ತಂತ್ರಜ್ಞಾನ ಮತ್ತು ಅಂತರ್ಜಾಲದ ಜಗತ್ತಿನಲ್ಲಿಯೇ ಬೆಳೆದವರಾಗಿದ್ದಾರೆ. ಇನ್ನು ಸಾಮಾನ್ಯವಾಗಿ ಜೆನ್ಜಿ ಯುವಜನತೆ ಹಠಮಾರಿಗಳು, ತಮ್ಮ ನಿಲುವಿಗೆ ಬದ್ಧರಾಗಿರುವವರು ಎಂದು ಹೇಳಲಾಗುತ್ತೆ. ಅವರ ಇದೇ ಗುಣಗಳು ಪ್ರತಿಭಟನೆಯಲ್ಲಿ ದೊಡ್ಡ ಶಕ್ತಿಯಾಗಿ ಮಾರ್ಪಟ್ಟಿರೋದು. ಸ್ನೇಹಿತರೆ, ಭಾರತದಲ್ಲಿ ಈ ಜೆನ್ಜಿ ಜನಸಂಖ್ಯೆ 37 ಕೋಟಿ ಇದೆ. ಇದು ಭಾರತದ ಶಕ್ತಿ. ಈ ಶಕ್ತಿಯನ್ನ ಸರಿಯಾಗಿ ಬಳಸಿಕೊಳ್ಳಲೇಬೇಕು. ಹಾಗೆ ಬಳಸಿಕೊಂಡ್ರೆ ದೇಶದ ಅಭಿವೃದ್ಧಿಗೆ ಇವರೇ ಅಡಿಪಾಯ. ಒಂದ್ ವೇಳೆ ಈ ಶಕ್ತಿ ಕೆಟ್ಟ ರೀತಿಯಾಗಿ ಬಳಕೆಯಾಗಿ ಬಿಟ್ರೆ ಅಥವಾ ಈ ಶಕ್ತಿಯ ತಲೆಕೆಡಿಸುವಂತಹ ಷಡ್ಯಂತ್ರಗಳು ನಡೆದು ಬಿಟ್ರೆ ಅದು ದೊಡ್ಡ ಅಪಾಯ. ಇನ್ನು ಮುಂದಾದ್ರೂ ನಮ್ಮ ರಾಜಕಾರಣಿಗಳು ಎಚ್ಚೆತ್ಕೊಳ್ಬೇಕು. ಭ್ರಷ್ಟಾಚಾರ, ಹಗರಣ, ಜನರ ದುಡ್ಡು ದೋಚೋದನ್ನ ಬಿಡಬೇಕು. ಯಾಕೆಂದ್ರೆ ಈ ಜೆನ್ಜಿಗೆ ವಿಷ್ಣುವಿನ ತಾಳ್ಮೆಯೂ ಇದೆ, ನರಸಿಂಹನ ಕೋಪವೂ ಇದೆ. ಈ ಕೋಪದ ಕ್ರೋಧಾಗ್ನಿಯೇ ಈಗ ನೇಪಾಳದಲ್ಲಿ ಧಗಧಗಿಸ್ತಾ ಇರೋದು. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.